ಆ ಲಾರೆನ್ಸ್, ನಾನು ಫಾದರ್ನ ನೋಡಿ ಬರೋ ಮೂರನೇ ತಾರೀಕು ನಿನ್ನ ಧ್ಯಾನ ಕರ್ಕೊಂಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೇನೆ ಅವ್ರಿಗೆ. ಇವತ್ತು ಮಧ್ಯಾಹ್ನದ ಮೇಲೆ ಒಂದ್ಸರಿ ಫಾದರ್ನ ಹೋಗಿ ನೋಡಬೇಕು.
ಅದು ಆಗಲ್ಲ ಅಂಕಲ್, ನನ್ಗವತ್ತು ಗೋಲ್ಡನ್ ಇನ್ಸಲ್ಲಿ ಪ್ರೋಗ್ರಾಮ್ ಇದೆ. ಸಾರಿ.
ಇವನ್ಗೇನಾಯ್ತು?
ಅಣ್ಣ, ಅಣ್ಣ, ಲಾರೆನ್ಸ್ ಅಣ್ಣ,
ಹ್ಮ್
ಇದನ್ ಸ್ವಲ್ಪ ಕಮ್ಮಿ ಮಾಡು ಅಣ್ಣ.
ನಾನೇನು ಅಡಿಕ್ಟ್ ಆಗಿಲ್ಲ ಅಮ್ಮ.
ಹಾ.
ಏನು ಬೆನ್ಸಿ ಹೇಳ್ತಿದ್ದಾಳಂತ ಅದನ್ನ ಕಡಿಮೆ ಮಾಡ್ತೀನಿ, ಆಮೇಲೆ ನಿಲ್ಸೋದಕ್ಕೆ ಟ್ರೈ ಮಾಡ್ತೀನಿ.
ಹ್ಮ್
ಆಮೇಲೆ ನೀನು ಹೊರಗಡೆ ಟೀ ಕುಡ್ಕೊಂಡು ಕೂತಿರು, ನಾನು ಮೇಲ್ ಹೋಗಿ ಫ್ರೆಶ್ ಆಗ್ಬಿಟ್ಟು ಬರ್ತೀನಿ.
ಹ್ಮ್
ಹ್ಞೂ, ನಾನು ಹೋಗಿ ಸ್ವಲ್ಪ ಫ್ರೆಶ್ ಆಗ್ಬಿಟ್ಟು ಬರ್ತೀನಿ, ಆಯ್ತಾ?
ಹ್ಮ್.
ಹ್ಞೂ. ಸಾರಾಯಿ ಶೀಶೆಯಲಿ.
ಹಲೋ ಅಮ್ಮ, ಟ್ರೈನ್ ಬರೋದು ಲೇಟ್ ಆಗುತ್ತೆ, ನಾನು ಕಾಲ್ ಮಾಡ್ತೀನಿ. ಸರಿ, ಓಕೆ ಅಮ್ಮ.
ಹಾಯ್ ರೋಸಿ,
ಹಾಯ್ ದಿನನ್,
ಏನು ಇಲ್ಲಿ ನಿಂತಿದ್ದೀರಾ?
ನನ್ನ ಕಸಿನ್ ಸಿಸ್ಟರ್ ಬರ್ತಿದ್ದಾಳೆ, ಕರ್ಕೊಂಡು ಹೋಗಕ್ಕೆ ಬಂದೆ.
ಹೌದಾ?
ಟ್ರೈನ್ ಒನ್ ಅವರ್ ಲೇಟ್ ಅಂತೆ.
ಛೇ, ಈಗೇನು ಮಾಡೋದು? ಟ್ರೈನ್ ಬರೋದು ಇನ್ನೂ ಒನ್ ಅವರ್ ಆಗತ್ತಾ?
ಮನೆಗೆ ಹೋಗಿ ಬರೋಣ ಅಂದರೆ ತುಂಬ ಲೇಟ್ ಆಗ್ಬಿಡತ್ತೆ.
Hey, it's not practical. ಬೇಕಿದ್ರೆ ಒಂದು ಮಾಡೋಣ, ಒಂದು ಟೀ ಕುಡಿಯೋಣ.
ಹಾಂ ಸರಿ.
ಹ್ಞೂ, ಹಾಗಿದ್ರೆ ಬನ್ನಿ.
ನೀನೇನೋ ಇಲ್ಲಿ?
ನಾನು ಬ್ಯಾಂಕಿಗೆ ಹೋಗ್ತಾ ಇದ್ದೆ. ವಿನೋದ್, ಇದು ನನ್ನ ಫ್ರೆಂಡ್ ರೋಸಿ.
ಹಾಯ್.
ರೋಸಿ, ಇದು ನನ್ನ ಫ್ರೆಂಡ್ ವಿನೋದ್, ಮೀಡಿಯಾ ಪರ್ಸನ್, ದೊಡ್ಡ ವ್ಯಕ್ತಿ.
ಹೇ, ಇವನ್ ಬೇಜಾನ್ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಹ್ಞೂ
ನಾನೊಬ್ಬ ಚಿಕ್ಕ ನ್ಯೂಸ್ ರಿಪೋರ್ಟರ್.
<laughs>
ಲವ್, ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಸಿಗ್ತೀನಿ.
ಓಕೆನೋ, ಮತ್ತೆ ಸಿಗೋಣ.
ಓಕೆ, ಬಾಯ್.
ಓಕೆ, ಹೋಗೋಣ.
ಹ್ಞೂ ಹ್ಞೂ
ರೋಸಿ, ತಗೊಳ್ಳಿ ಟೀ. ಸಕ್ಕರೆ ಹಾಕಿದೆ, ಪರವಾಗಿಲ್ವಾ?
ಪರವಾಗಿಲ್ಲ.
ನಿಮ್ಮ ಹತ್ರ ಸ್ವಲ್ಪ ಸೀರಿಯಸ್ ಆಗಿ ಮಾತಾಡಿದ್ರೆ ಬೇಜಾರಾಗತ್ತಾ?
ಏ ಹಾಗೇನೂ ಇಲ್ಲ.
ಸರಿ, ಹೋಗ್ಲಿ ಬಿಡಿ, ಅದು ಬಿಡಿ. ಒಂದು ವೇಳೆ ನನ್ನ ಕಲ್ಪನೆ ಇರ್ಬೋದು. ಹಾಂ ಸರಿ, ಅದೆಲ್ಲ ಬಿಡಿ. ನೀವು ಸಿನಿಮಾ ಎಲ್ಲ ನೋಡೋಕೆ ಹೋಗ್ತೀರಾ?
ಮೊದಲೆಲ್ಲ ನೋಡ್ತಿದ್ದೆ, ಈಗ ಟೈಮ್ ಸಿಗ್ತಿಲ್ಲ. ಟೀಚರ್ ಕೆಲಸ ಮೊದ್ಲಿನ ಥರ ಅಲ್ಲ, ತುಂಬ ಕಷ್ಟ. ಒಂದೊಂದ್ಸಲ ಮಗಳು ಹಠ ಹಿಡಿತಾಳೆ, ಆಗ ಹೋಗ್ತಾ ಇರ್ತೀವಿ ಅಷ್ಟೆ.
<laughs> ಹಾಗಿದ್ರೆ ನಮ್ಮೆಲ್ರಿಗೂ ಈ ಟೈಮೇ ಒಂದು ಪ್ರಾಬ್ಲಮ್ಮು ಅಲ್ವಾ?
ಹ್ಮ್ ಹೌದು.
ಹ್ಞೂ.
ಯಾವ ಥರ ಮೂವೀಸ್ ನಿಮ್ಗೆ ಇಷ್ಟ ಆಗುತ್ತೆ?
ಹಾಗೇನೂ ಇಲ್ಲ, ಚೆನ್ನಾಗಿರೋ ಎಲ್ಲ ಸಿನಿಮಾನೂ ಇಷ್ಟ.
ಈಗ COMEDY ಸಿನಿಮಾನೇ ಎಲ್ರಿಗೂ ಇಷ್ಟ ಆಗೋದು.
COMEDY ಸಿನಿಮಾನೂ ಇಷ್ಟ. ಆದ್ರೆ ನನಗಿಂತ ನನ್ನ ಮಗಳಿಗೆ ತುಂಬಾ ಇಷ್ಟ. ಹೋದ್ವಾರ ಲೆಜೆಂಡ್ ಅನ್ನೋ ಸಿನಿಮಾ ನೋಡಿ ನನ್ನ ಮಗಳು ತುಂಬಾ ನಗ್ತಿದ್ಲು.
<laughs>
ಒಂದ್ ಹತ್ತು ಸಲನಾದ್ರೂ ನನ್ನ ಮಗಳ ಸಿನಿಮಾ ನೋಡಿದಾಳೆ.
ಹೌದಾ?
ಅದನ್ನ ಮತ್ತೆ ನೋಡಿದ್ರೂ ಅವಳು ನಗ್ತಾನೇ ಇರ್ತಾಳೆ.
<laughs>
COMEDY ನೋಡಿದ್ರೆ ನಾನು ಸ್ವಲ್ಪ ಹಾಗೇನೆ.
ಸೂಪರ್. ನಾನು ಕೇಳ್ತೀನಿ ಅಂತ ಬೇಜಾರಾಗಬೇಡಿ.
ಇವತ್ತು ಸಂಜೆ ಆಚೆ ಹೋಗೋಣವಾ?
ನಿಮ್ಮ ನೋಡ್ದಾಗ್ಲಿಂದ ಸಾರಿ ಸಾರಿ.
ಸಾರಿ ಅಂಕಲ್.
ಅಲ್ಲ, ಯಾಕೆ ನೀವು ಯಾವಾಗಲೂ ಒಂಥರ ಬೇಜಾರಲ್ಲಿರ್ತೀರಾ?
ಇಲ್ಲ, ಹಾಗೇನಿಲ್ಲ, ನಿಮ್ಗೆ ಹಾಗನ್ನಿಸ್ತಿದೆ ಅಷ್ಟೇ.
ಹಾಂ, ನನಗನ್ನಿಸ್ತು ಅಂತಲ್ಲ, ಹೇಳೋಕ್ಕೆ ಕಷ್ಟ ಅನ್ಸಿದ್ರೆ ಬೇಡ ಬಿಡಿ. ಹ್ಞೂ.
<laughs> ದಿನನ್ ಹತ್ರ ನಾನೇನೂ ಮುಚ್ಚಿಡಲ್ಲ. ನಾವ್ ಅನ್ಕೊಂಡಿರೋ ಥರ ನಡೆಯಲ್ವಲ್ಲ ಜೀವನ. ತುಂಬಾ ಆಸೆಪಟ್ಟು ಅಪ್ಪ ಅಮ್ಮ ಲಾರೆನ್ಸ್ ಅನ್ನೋರ್ಗೆ ಮದ್ವೆ ಮಾಡಿಸಿದ್ರು. ಆದ್ರೆ ಆ ಆಸೆ ತುಂಬಾ ದಿನ ಉಳೀಲಿಲ್ಲ. ಏನೋ ನನ್ ಬದುಕಲ್ಲಿ ನನ್ ಮಗಳು ಮೆರ್ಲಿನ್ ಹುಟ್ಟಿದ್ಮೇಲೆ ನಮ್ಮಿಬ್ರ ನಡುವೆ ಗಂಡ ಹೆಂಡ್ತಿಯಾಗಿ ಜೀವನ ಮಾಡೇ ಇಲ್ಲ. ನಿಜವಾಗ್ಲೂ ನಾನ್ ಬದುಕಿರೋದೇ ನನ್ ಮಗಳಿಗೋಸ್ಕರ ಮತ್ತೆ ನನ್ ತಾಯಿಗೋಸ್ಕರ.
ಅಯ್ಯೋ, ಟ್ರೈನ್ ಬರೋ ಟೈಮ್ ಆಯಿತು. ಆ ಗ್ಲಾಸ್ ಕೊಡಿ. ಇನ್ನೂ ಕುಡಿತೀರಾ? ನಾನು ಈ ಗ್ಲಾಸ್ ಕೊಟ್ಟು ಬರ್ತೀನಿ.
ಇಲ್ಲ. ಹ್ಮ್.
ಆಹಾ, ಮತ್ತೆ ಜರ್ನಿ ಎಲ್ಲ ಹೇಗಿತ್ತು?
ಚೆನ್ನಾಗಿತ್ತು ಆಂಟಿ.
ಮತ್ತೆ ನೀನು ಹೋಗಿ ಫ್ರೆಶ್ ಅಪ್ ಆಗು, ನಾನು ತಿನ್ನಕ್ ರೆಡಿ ಮಾಡ್ತೀನಿ.
ಓಕೆ ಅಮ್ಮ, ನೀನು ಹೋಗಿ ಫ್ರೆಶ್ ಆಗ್ಬಾ.
ಫ್ರೆಶ್ ಆಗಿ ಬರ್ತೀನಿ.
ಆ ಓಕೆ. ಹ್ಮ್.
ಆ I'm fine ಅಣ್ಣ, ನೀವು ಚೆನ್ನಾಗಿದ್ದೀರಾ?
Hi Susi, how are you? ಹಾ
ಈಗ ಪ್ರೋಗ್ರಾಮ್ಸ್ ಎಲ್ಲ ಹೇಗೆ ನಡೀತಿದೆ?
ಹಾ ಪರವಾಗಿಲ್ಲ, ಚೆನ್ನಾಗೇ ನಡೀತಿದೆ ಅಲ್ವಾ ರೋಸ್ಲಿನ್?
ಹ್ಮ್
<laughs> ಸೂಸಿಗೆ ಏನಾಯ್ತು, ಸಣ್ಣ ಆಗ್ಬಿಟ್ಟಿದ್ಯಾ?
ಅದು ಟ್ರಾವೆಲಿಂದ.
ಓಹ್ ಓ ಸರಿ ಸರಿ, ಓಕೆ, ಫ್ರೆಶ್ ಆಗು ಫ್ರೆಶ್ ಆಗು.
ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ. ಸರಿ, ಆಮೇಲೆ ನೋಡೋಣ.
ಹಾಂ ಹಾಂ ಓಕೆ. ಹ್ಮ್.
ಹ್ಮ್
ತಗೋ ಸೂಸಿ.
ನೀನ್ ಸ್ವಲ್ಪ ರೆಸ್ಟ್ ಮಾಡು.
ಆ.
ಇನ್ನೂ ಟೈಮ್ ಸ್ವಲ್ಪ ಇದೆಯಲ್ಲ, ಕ್ಲಾಸ್ ಮುಗಿದ್ಮೇಲೆ ಕೊಟ್ಟರೆ ಸಾಕು. ನಾನು ಕೇಳಿದ್ದು ಯಾರ ಹತ್ರನೂ ಹೇಳೋದು ಬೇಡ.
ಅಪ್ಪ, ಎಷ್ಟ್ ಸಲ ನಿಂಗೆ ಹೇಳ್ಬೇಕು ಕ್ಲಾಸ್ ಕುಡ್ಕೊಂಡ್ ಬರ್ಬೇಡ ಅಂತ?
ಹಾಂ
ಎಷ್ಟ್ ಕೆಟ್ದಾಗ್ ಸ್ಮೆಲ್ ಬರ್ತಾ ಇದೆ.
ಹಾಂ ಸರಿ.
ನಿಮಗ್ ನಾಚಿಕೆ ಆಗಲ್ವಾ ನಾನು ಹೀಗ್ ಮಾತಾಡೋದು?
Merlin, mind your own business. ಮಗಳೇ ಹೋಗು, ಅವ್ರಿಗೆ ಹೇಳ್ಕೊಡು ಹೋಗು.
Good morning uncle.
Good morning.
Hi, ನಾನು ವಿವೇಕ್. ನಾನು ನಿಮ್ಮ ಹತ್ರ ಗಿಟಾರ್ ಕಲಿಬೇಕು ಅಂತ ಕಾಲ್ ಮಾಡಿದ್ದೆ.
Oh, that's you. Okay okay, join with us.
ಹ್ಞೂ
Merlin, ಹೋದ ವಾರ ಹೇಳ್ಕೊಟ್ಟಿದ್ದು ಎಲ್ರಿಗೂ ನುಡ್ಸೋದಕ್ಕೆ ಹೇಳು.
ಒಳ್ಳೆ ಸಮಯ ಆಯ್ತು, ನಿಮ್ಮಪ್ಪ ನಂಗೆ ಇವತ್ ಬೈದೇ ಇಲ್ಲ.
ಯಾಕೆ ಮೆರ್ಲಿನ್, ನಡ್ಕೊಂಡು ಹೋಗ್ತಿದ್ಯಾ?
ಬೈತಾರೆ ನಿನ್ಗೆ? ಆ ಆ ಬಸ್ ಸ್ಟಾಪ್ಗೆ.
ನಾನು ಬೇಕಾದ್ರೆ ಡ್ರಾಪ್ ಮಾಡ್ಲಾ?
ಅಯ್ಯೋ ಬೇಡ ಬೇಡ, ಇಲ್ಲ ಬೇಡ,
ಇಲ್ಲಿ ಪಕ್ಕದಲ್ಲಲ್ವಾ ಇರೋದು? ಬಾ, ಡ್ರಾಪ್ ಮಾಡ್ತೀನಿ. ಬಾ ಹತ್ತು, ಬಾ ಹತ್ತು.
ಪರವಾಗಿಲ್ಲ ನೀನ್ ಹೋಗು. ಬೇಡ ಬೇಡ, ಇಲ್ಲ ನೀನ್ ಹೋಗು. ಯಾವಾಗ ಸಿಗುತ್ತಾ ಅಮ್ಮ?
ಸ್ಕೂಟ್ರ್ ಸಿಕ್ಕಿದ್ಮೇಲೆ ಸಿಗತ್ತಮ್ಮ, ನಾವ್ ಅದ್ರಲ್ಲೇ ಹೋಗೋಣ.
ಹ್ಮ್.
ಅಮ್ಮ ಅಮ್ಮ.
ಹಲೋ, ಟೀಚರ್ ಮಗಳು ಎಲ್ಲ ಹೋಗ್ತಿದ್ದೀರಾ? ಅಲ್ಲ, ಈಗ ನಿಮ್ಮ ಕ್ಲಾಸ್ ಇಲ್ವಾ?
ಸ್ಕೂಟ್ರು ಕೈ ಕೊಡ್ತು, ಸ್ಕೂಲ್ ಪಕ್ಕದಲ್ಲೇ ಅಲ್ವಾ, ಅದಕ್ಕೆ ನಡ್ಕೊಂಡು ಹೋಗೋಣ ಅಂತ.
ಆ, ನನಗೊಂದು ಫೋನ್ ಮಾಡಬೇಕಿತ್ತಲ್ವಾ, ನಾನೇ ಬಿಡ್ತಾ ಇದ್ದೆ. ಮರ್ಲಿನ್, ಹೇಗಿದೆಯಮ್ಮ?
ಹ್ಮ್ ಚೆನ್ನಾಗಿದ್ದೀನಿ ಅಂಕಲ್, ನೀವು?
ಚೆನ್ನಾಗಿದ್ಯಾ? ನಾನು ಚೆನ್ನಾಗಿದ್ದೀನಿ. ಇಬ್ರು ಒಳಗಡೆ ಬನ್ನಿ.
ಆ
ಸ್ವಲ್ಪ ದೂರ ಅಲ್ವಾ, ನಡೆದ್ರಾಯ್ತು.
ಆ, ಹಠ ಮಾಡ್ದೆ ಕಾರ್ ಹತ್ತಿ ಟೀಚರ್.
ಅಮ್ಮ ಹತ್ಕೊಳ್ಳಿ ಅಮ್ಮ, ಅಂಕಲ್ನ ಕಷ್ಟಪಡಿಸ್ಬೇಡಿ.
ಸರಿ, ಹೋಗೋಣ್ವಾ?
ಆ.